ಈ ಕುರಿತ ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ತುಂಗಾ ಸೇತುವೆ ಮೇಲೆ ತಾಳಗುಪ್ಪ ಮೈಸೂರು ಟ್ರೈನ್ನ ಬೋಗಿ ಬೇರ್ಪಟ್ಟಿತ್ತು ಅನ್ನೋ ಮಾಹಿತಿ ಲಭ್ಯವಾಗಿದೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ?
ಮೇಘನ, ಇವತ್ತು ಶಿವಮೊಗ್ಗದಲ್ಲಿ ಸಂಜೆ ಒಂದು ವಿಚಿತ್ರವಾದ ಮತ್ತೆ ಒಂದು ಒಂದು ದೊಡ್ಡ ಅವಘಡವೇ ತಪ್ಪಿದೆ ಅಂತ ಹೇಳ್ಬೋದು. ಏನು ಅಂತಂದ್ರೆ, ತಾಳಗುಪ್ಪ ಮೈಸೂರು ರೈಲ್ ಏನಿದೆ ಅದು ಶಿವಮೊಗ್ಗ ರೈಲ್ ನಿಲ್ದಾಣದಿಂದ ಸರಿಸುಮಾರು ನಾಲ್ಕು ಗಂಟೆ ಐವತ್ತು ನಿಮಿಷ ಅಥವಾ ಐದು ಗಂಟೆ ಸುಮಾರಲ್ಲಿ ಶಿವಮೊಗ್ಗ ರೈಲ್ವೆ ನಿಲ್ದಾಣದಿಂದ ಡಿಪಾರ್ಚರ್ ಆಗಿ ಅದು ಮುಂದಕ್ಕೆ ಹೋಗ್ಬೇಕಾಗಿತ್ತು. ಆದ್ರೆ ಶಿವಮೊಗ್ಗ ರೈಲ್ವೆ ನಿಲ್ದಾಣದಿಂದ ಸರಿಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ದೂರದಲ್ಲೇನೆ ತುಂಗಾ ಸೇತುವೆ ಬರುತ್ತೆ, ರೈಲ್ವೆ ಸೇತುವೆ. ಈ ರೈಲು ಆ ತುಂಗಾ ಸೇತುವೆ ಮೇಲೆ ಹೋಗ್ಬೇಕಾದ್ರೆ ಆ ಕೆ ಆ ಬೋಗಿಗಳ ಮಧ್ಯೆ ಇದ್ದಂತ ಒಂದು ಜಾಯಿಂಟ್ ಏನಿದೆ ಅದು ಕಟ್ಟಾಗಿದೆ. ಮುಂದ್ಗಡೆ ಎಂಜಿನ್ ಇದ್ದಂತ ಭಾಗ ಮತ್ತೆ ಐದು ಬೋಗಿಗಳು, ಸುಮಾರು ನಾಲ್ಕೈದು ಬೋಗಿಗಳು ಹಾಗೆ ಮುಂದಕ್ಕೆ ಹೋಗಿದೆ. ಇಲ್ಲಿ ಕಟ್ಟಾಗಿ ಹಿಂದೆ ಉಳಿದಂತ ಬೋಗಿಗಳು ಆ ರೈಲ್ವೆ ಬ್ರಿಡ್ಜ್ ಮೇಲೆ ನಿಂತಿದೆ. ಅಂದ್ರೆ ರೈಲ್ವೆ ಬ್ರಿಡ್ಜ್ ಮೇಲೆ ಅಂತಂದ್ರೆ ಅಲ್ಲಿ ರೈಲ್ವೆ ಬ್ರಿಡ್ಜ್ ಪಕ್ಕನೆ ಒಂದು ಗುಂಡಪ್ಪ ಶೆಡ್ ಹೋಗುವಂತ ರೈಲ್ವೆ ಗೇಟ್ ಬರುತ್ತೆ. ಮತ್ತೆ ಹಿಂಭಾಗದಲ್ಲಿ ಸುಮಾರು ಬೋಗಿಗಳು ಅಲ್ಲಿ ಅಲ್ಲೇ ನಿಂತಿದ್ದು. ಅಂದ್ರೆ ಆ ಮುಂದ್ಗಡೆ ಹೋದಂತ ಬೋಗಿ ಆಮೇಲೆ ಗೊತ್ತಾದ್ಮೇಲೆ ಆ ಬೋಗಿ ಮತ್ತೆ ಕೆಲವು ಬೋಗಿಗಳು, ಆ ಇಂಜಿನ್ ಮತ್ತೆ ಕೆಲವು ಬೋಗಿಗಳಿದ್ದಂತ ಭಾಗ ಏನಿದೆ ಅದನ್ನ ಮತ್ತೆ ವಾಪಸ್ ಹಿಂಭಾಗಕ್ಕೆ ತೆಗೆದು ಹಿಂಭಾಗಕ್ಕೆ ರೈಲು ಚಲಿಸಿ ಆ ಭಾಗ ಮತ್ತೆ ಇಲ್ಲಿ ಏನು ಜಾಯಿಂಟ್ ತಪ್ಪಾಗಿತ್ತು ಅದನ್ನ ಮತ್ತೆ ಜಾಯಿಂಟ್ ಮಾಡಿ ಮತ್ತೆ ಟ್ರೈನ್ ಅನ್ನ ಮುಂದಕ್ಕೆ ಕಳಿಸ್ತಾ ಇತ್ತು. ಅಂದ್ರೆ ಶಿವಮೊಗ್ಗ ರೈಲ್ವೆ ನಿಲ್ದಾಣದಿಂದ ಸರಿಸುಮಾರು ಒಂದು ಕಿಲೋಮೀಟರ್ ದೂರದಲ್ಲೇ ಈ ರೀತಿಯಾದಂತಹ ಅವಘಡ ನಡೆದಿದೆ. ಶಿವಮೊಗ್ಗ ರೈಲ್ವೆ ನಿಲ್ದಾಣ ಮತ್ತೆ ಶಿವಮೊಗ್ಗ ಟೌನ್ ರೈಲ್ವೆ ನಿಲ್ದಾಣ, ಇಲ್ಲಿ ಎರಡು ನಿಲ್ದಾಣ ಬರುತ್ತೆ. ಒಂದು ಮುಖ್ಯವಾದ ರೈಲ್ವೆ ನಿಲ್ದಾಣ ಏನಿದೆ ಅದನ್ನ ಶಿವಮೊಗ್ಗ ರೈಲ್ವೆ ನಿಲ್ದಾಣ, ಅದನ್ನ ಶಿವಮೊಗ್ಗ ಟೌನ್ ಅಂತ ಹೇಳ್ತಾರೆ. ಇನ್ನ ಹೊಳೆಯ ಆ ಕಡೆ ವಿದ್ಯಾನಗರ ಭಾಗದಲ್ಲಿ ಇರ್ತಕ್ಕಂಥ ರೈಲ್ವೆ ನಿಲ್ದಾಣ ಏನಿದೆ ಅದು ಶಿವಮೊಗ್ಗ ರೈಲ್ವೆ ನಿಲ್ದಾಣ. ಅದು ಶಿವಮೊಗ್ಗ ರೈಲ್ವೆ ನಿಲ್ದಾಣ ಮತ್ತು ಶಿವಮೊಗ್ಗ ಟೌನ್ ರೈಲ್ವೆ ನಿಲ್ದಾಣ, ಈ ಎರಡು ನಿಲ್ದಾಣಗಳ ಮಧ್ಯೆ ನಡೆದಂತ ಒಂದು ಅವಘಡ ಇದು. ಬಹಳ ಅದೃಷ್ಟವಶಾತ್ ಪ್ರಾಣಾಪಾಯ ತಪ್ಪಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಆ ಬೋಗಿ ಡಿಟ್ಯಾಚ್ ಆಗುವಂತ ಸಂದರ್ಭದಲ್ಲಿ ಆ ಜಾಗದಲ್ಲಿ ಯಾರಾದ್ರೂ ನಿಂತಿದ್ರೆ, ಯಾರಾದ್ರೂ ಪ್ರಯಾಣಿಕರಿದ್ದಿದ್ರೆ ಬಹುಶಃ ಆ ಪ್ರಾಣಹಾನಿ ಸಂಭವಿಸುವ ಸಾಧ್ಯತೆ ಇತ್ತು. ಆದ್ರೆ ಅದೃಷ್ಟವಶಾತ್ ಅಂತದ್ ಯಾವ್ದೂ ಆಗಿಲ್ಲ. ಕೇವಲ ಒಂದು ತಾಂತ್ರಿಕ ತೊಂದರೆ, ತಾಂತ್ರಿಕ ಲೋಪ ಮಾತ್ರ ಆಗಿದೆ, ಯಾವುದೇ ಪ್ರಾಣಹಾನಿ ಪ್ರಾಣಹಾನಿ ಆಗಿಲ್ಲ. ಆದ್ರೆ ರೈಲು ಅಲ್ಲಿ ಸೇತುವೆ ಮೇಲೆನೆ ನಿಂತಿತ್ತು ಸುಮಾರು ಹೊತ್ತು, ಸರಿಸುಮಾರು ಒಂದು ಗಂಟೆಗಳ ಕಾಲ ಅದು ಸೇತುವೆ ಮೇಲೆನೆ ನಿಂತಿದೆ ರೈಲು. ಆ ಸೇತುವೆ ಮೇಲೆ ಅಲ್ಲಿ ಪ್ರಯಾಣಿಕರು ಅಲ್ಲಿ ಒಂದಿಷ್ಟು ಆತಂಕಗೊಂಡಿದ್ದು, ಟೆನ್ಷನ್ ಆಗಿದ್ದು ಸಹ ಕಾಣ್ತು. ಅಲ್ಲಿ ಬಹಳಷ್ಟು ಜನ ಪ್ರಯಾಣಿಕರು ರೈಲಿಂದ ಇಳಿದು ತಮ್ಮ ಲಗೇಜ್ಗಳನ್ನ ತೆಗೆದುಕೊಂಡು ಮತ್ತೆ ವಾಪಸ್ ಹೋಗಿದ್ದು ಹೋಗಿದ್ದು ಸಹ ಕಂಡು ಬಂತು. ಅಂದ್ರೆ ಅವರೇನು ಬಸ್ಸಿಗೆ ಹೋದ್ರು ಅಥವಾ ಮನೆಗೆ ಹೋದ್ರು ಏನೋ ಎಲ್ಲಾದ್ರೂ ಗೊತ್ತಾಗಲಿಲ್ಲ. ಆದ್ರೆ ಆ ಕ್ಷಣಕ್ಕೆ ಒಂದು ಪ್ಯಾನಿಕ್ ಸಿಚುವೇಶನ್ ಅಲ್ಲಿ ಕ್ರಿಯೇಟ್ ಆಗಿತ್ತು. ಪ್ರಯಾಣಿಕರು ಬಹಳಷ್ಟು ಜನ ರೈಲಿನಿಂದ ಇಳಿದು ನಿರ್ಗಮಿಸಿದ್ರು.
ಆದ್ರೆ ಆ, ರೈಲ್ವೆ ಇಲಾಖೆ ಅಧಿಕಾರಿಗಳು ಸಮರೋಪಾದಿಯಲ್ಲೇ ಕೆಲಸ ಮಾಡಿದ್ರು. ವಿಷಯ ಗೊತ್ತಾಯ್ತು ಅಂತಿದ್ದಂತೆನೆ ಆ, ರೈಲ್ವೆ ಇಲಾಖೆಯ ಟೆಕ್ನಿಷಿಯನ್ಸ್ ಮತ್ತೆ ರೈಲ್ವೆ ಇಲಾಖೆಯ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಬಂದ್ರು. ಆದಷ್ಟು ಬೇಗನೆ, ಎಷ್ಟು ಬೇಗ ಸಾಧ್ಯ ಆಗುತ್ತೋ ಅಷ್ಟು ಬೇಗನೆ ಆ ರೈಲಿನ ಏನು ಕೊಂಡಿ ಕಳಚಿತ್ತು, ಎರಡು ಬೋಗಿಗಳ ನಡುವೆ ಕೊಂಡಿ ಕಳಚಿತ್ತು, ಅದನ್ನ ಮತ್ತೆ ಜಾಯಿನ್ ಆಗುವಂತೆ ಮಾಡಿ ಆ ರೈಲು ಮುಂದಕ್ಕೆ ಚಲಿಸುವಂತೆ ಅನುವು ಮಾಡಿಕೊಟ್ರು. ರೈಲ್ವೆ ಅಧಿಕಾರಿಗಳು ಇಂಥ ಒಂದು ಆಗಿದೆ, ತಾಂತ್ರಿಕ ಒಂದು ಲೋಪ ಆಗಿದೆ, ಮತ್ತೆ ಎರಡು ಬೋಗಿಗಳ ನಡುವೆ ಒಂದು ಏನು ಜಾಯಿಂಟ್ ಇತ್ತು ಅದು ಕಟ್ ಆಗಿದೆ, ಅದೆಲ್ಲ ಸರಿ, ತಾಂತ್ರಿಕ ದೋಷ ಆಗಿದೆ. ಆದ್ರೆ ರೈಲ್ವೆ ಅಧಿಕಾರಿಗಳು ಬಹಳ ಕ್ಷಿಪ್ರವಾಗಿ ಕಾರ್ಯಾಚರಣೆಯನ್ನ ಮಾಡಿ ಆ ಜಾಯಿಂಟ್ ಏನ್ ತಪ್ಪಾಗಿತ್ತು ಅದನ್ನ ಮತ್ತೆ ಜಾಯಿನ್ ಮಾಡಿ ರೈಲ್ ಚಲಿಸುವಂತೆ ಮಾಡಿದ್ರು. ಹಾಗಾಗಿ ಆ, ಐದು ಗಂಟೆ ಐವತ್ತೈದು ನಿಮಿಷಕ್ಕೆ ಸರಿಸುಮಾರು ಐದು ಗಂಟೆಗೆ ಶಿವಮೊಗ್ಗ ರೈಲ್ವೆ ನಿಲ್ದಾಣದಿಂದ ಹೊರಟು ಕೇವಲ ಒಂದು ಮೂರ್ನಾಲ್ಕು ನಿಮಿಷದಲ್ಲೇ ಮೂರ್ನಾಲ್ಕು ನಿಮಿಷದಲ್ಲೇ ಆ ರೈಲ್ವೆ ಸೇತುವೆ ಬರುತ್ತೆ. ಆ ಸ- ಮೂರ್ನಾಲ್ಕು ನಿಮಿಷದಲ್ಲೇ ಬಂದಂತ ಸಂದರ್ಭದಲ್ಲಿ ಅಲ್ಲಿ ನಿಂತಿದೆ ರೈಲು, ಮತ್ತೆ ಇಂಜಿನ್ ಮುಂದಕ್ಕೆ ಹೋಗಿತ್ತು. ಮತ್ತೆ ಅದನ್ನು ವಾಪಸ್ ತಗೊಂಡ್ಬಂದು ಮತ್ತೆ ಬೋಗಿಯನ್ನು ಜಾಯಿಂಟ್ ಮಾಡಿ ಮತ್ತೆ ರೈಲು ಮುಂದೆ ಹೋಗುವಂತೆ ಒಂದು ಸರಿಸುಮಾರು ಒಂದು ಐವತ್ತು ನಿಮಿಷದ ಐವತ್ತು ನಿಮಿಷದಲ್ಲೇ ಆ ಕೆಲಸವನ್ನ ಮಾಡಿದ್ದಾರೆ. ನಂತರ ಐವತ್ತು ನಿಮಿಷಗಳ ಕಾಲ ಅಲ್ಲಿ ನಿಂತಿದ್ದಂತ ರೈಲು ನಂತರ ಮುಂದೆ ಸಾಕ್ತು. ಆ, ಪ್ರಯಾಣಿಕರು ಹಾಗೆ ಮುಂದೆ ಪ್ರಯಾಣವನ್ನ ಬೆಳೆಸಿದ್ರು. ಅದು ಮುಂದೆ ಅದು ಮೈಸೂರಿಗೆ ತಲುಪುತ್ತೆ ರೈಲು ಅದು. ಆದ್ರೆ ಅದೃಷ್ಟವಶಾತ್ ಆ ಎಲ್ಲಿ ಆ ಬೋಗಿ ಆ ಜಾಯಿಂಟ್ ಕಟ್ಟಾಯ್ತಲ್ಲ ಆ ಜಾಗದಲ್ಲಿ ಯಾರಾದ್ರೂ ಪ್ರಯಾಣಿಕರು ನಿಂತಿದ್ರು ಅಂತಂದ್ರೆ ಆ ಸಂದರ್ಭದಲ್ಲಿ ಇಂಥ ಅವಘಡ ನಡೆದಿದ್ರೆ ಬಹುಶಃ ಪ್ರಾಣಹಾನಿನೇ ಸಂಭವಿಸಬಹುದಾಗಿತ್ತು. ಆದ್ರೆ ಅದೃಷ್ಟವಶಾತ್ ಅದು ಆಗಿಲ್ಲ. ತಾಂತ್ರಿಕವಾದಂತ ಒಂದು ತೊಂದರೆ ಉಂಟಾಗಿದೆ. ಅದನ್ನ ರೈಲ್ವೆ ಇಲಾಖೆ ಅಧಿಕಾರಿಗಳು ಸರಿಪಡಿಸಿದ್ದಾರೆ. ಈಗ ರೈಲು ಮುಂದೋಗಿದೆ. ರೈಲ್ವೆ ಏನು ಒಂದು ಐವತ್ತು ಐವತ್ತು ನಿಮಿಷಗಳ ಕಾಲ ನಿಂತಿತ್ತು. ಆ ಏನು ತಾಂತ್ರಿಕ ದೋಷ ಆಯ್ತು, ಆ ತಾಂತ್ರಿಕ ದೋಷವನ್ನು ಸರಿಪಡಿಸಿದ ನಂತರ ರೈಲು ಮುಂದೆ ಸಾಗಿದೆ. ಮೇಘನ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ಅದು.